ಹಾಯ್ ಗೆಳೆಯರೇ, ನಾನು ಶ್ರುತಿ. ನಾನು ಹಳ್ಳಿಯೊಂದರಲ್ಲಿ ವಾಸಿಸುತ್ತಿದ್ದು ಮನೆಯಲ್ಲಿಯೇ ನಮ್ಮ ಅಂಗಡಿಯಿದೆ. ಹೀಗೆ ಒಂದು ದಿನ ನಡೆದ ಘಟನೆಯನ್ನು ನಿಮಗೆ ಹೇಳುತ್ತೇನೆ. ನನ್ನ ಮನೆಯಲ್ಲಿ ಹೊಲಗದ್ದೆಗಳು ಸಾಕಷ್ಟಿದ್ದವು. ಹಾಗಂತ ಕುಳಿತು ತಿನ್ನುವಷ್ಟು ಶ್ರೀಮಂತರೂ ಏನೂ ಆಗಿರಲಿಲ್ಲ. ನಾನು ಡಿಗ್ರಿ ಮುಗಿದ ಬಳಿಕ ನನಗೆ ಕಲ್ಯಾಣ ಮಾಡಲಾಯಿತು. ನನ್ನ ಕರಿಮಣಿ ಮಾಲೀಕ ಹೊಲದಲ್ಲಿ ಕೆಲಸ ಮಾಡುತ್ತಿದ್ದ, ನಾನು ಅಂಗಡಿಯಲ್ಲಿ ಕುಳಿತುಕೊಳ್ಳುತ್ತಿದ್ದೆ. ಇನ್ನು ನಾನು ಕೂಡ ಕೆಲವೊಮ್ಮೆ ಬೇಜಾರಾದಾಗ ಹೊಲಕ್ಕೆ ಹೋಗಿ ಬರುತ್ತಿದ್ದೆ. ಮನೆಯಲ್ಲಿ ನಾಲ್ಕೈದು ಜನರು ಇದ್ದು ಎಲ್ಲರೂ ಹೊಲಕ್ಕೆ ಹೋಗುತ್ತಿದ್ದರು. ಬೆಳಿಗ್ಗೆಯಿಂದ ಸಾಯಂಕಾಲವರೆಗೆ ನಾನೊಬ್ಬನೇ ಮನೆಯಲ್ಲಿ ಇರುತ್ತಿದ್ದೆ. ಇನ್ನು ನಮ್ಮದೇ ಓಣಿಯಲ್ಲಿ ಒಂದು ಯುವಕರ ಗುಂಪು ಇತ್ತು. ಅವರ ಪೈಕಿ ಕಾಂತೇಶ್ ಕೂಡ ಒಬ್ಬ. ಕಾಂತೇಶ್ ಡಿಗ್ರಿ ಕಾಲೇಜಿಗೆ ಹೋಗುವುದರ ಜೊತೆಗೆ ಊರಿನಲ್ಲಿ ತಿರುಗಾಡುತ್ತಾ ಒಂದು ಗುಂಪು ಕಟ್ಟಿಕೊಂಡು ಓಡಾಡುತ್ತಿದ್ದ. ಕಾಲೇಜು ಮುಗಿಸಿ ಬಂದ ನಂತರ ಅವನು ಗೆಳೆಯರ ಜೊತೆಗೆ ಊರೂರು ಅಲೆಯುತ್ತಿದ್ದ. ಇಲ್ಲವೇ ಬೇರೆಯವರ ಹೊಲಕ್ಕೆ ಹೋಗಿ ಕಳ್ಳತನ ಮಾಡುವುದು, ಬೇಲಿಯಲ್ಲಿ ಕದ್ದು ನೋಡುವುದು, ಹಳ್ಳದ ದಂಡೆಯಲ್ಲಿ ಜನರು ಬಟ್ಟೆ ತೊಳೆಯುವಾಗ ನೀರಿನಲ್ಲಿ ಈಜಾಡುವುದು, ಹೀಗೆ ಏನಾದರೂ ಒಂದನ್ನು ಮಾಡುತ್ತಲೇ ಇದ್ದ. ಮೊದಮೊದಲು ಒಂದೆರಡು ಮನೆಗಳಿಗೆ ಸೀಮಿತವಾಗಿದ್ದ ಇವನ ಈ ಕೆಲಸ ಇಡೀ ಊರ ತುಂಬಾ ಹಬ್ಬಿತ್ತು. ಆದರೆ ಯಾರೂ ಕೂಡ ಅವನಿಗೆ ಏನು ಎನ್ನುತ್ತಿರಲಿಲ್ಲ. ಅಲ್ಲದೆ ಇವನ ಇಂತಹ ಕೆಲಸಗಳಿಗೆ ಅವನ ಗೆಳೆಯರ ಬಳಗದ ಪೈಕಿ ನಾಲ್ಕೈದು ಜನರ ಬೆಂಬಲವೂ ಇತ್ತು. ಯಾರಾದರೂ ಇವನ ಮೇಲೆ ಮನೆಯಲ್ಲಿ ದೂರು ಹೇಳಿದರೆ ಜಗಳಕ್ಕೆ ಬರುತ್ತಿದ್ದ. ಒಂದೆರಡು ಸಲ ಊರಿನಲ್ಲಿ ಅವನಿಗೆ ಬುದ್ಧಿ ಹೇಳಿದಾಗ ಅವನು ಜಗಳವಾಡುವುದನ್ನು ಬಿಟ್ಟು ಬೇರೆ ರೀತಿಯಲ್ಲಿ ಎಲ್ಲವನ್ನೂ ಪರಿಹರಿಸುತ್ತಿದ್ದ. ನಮ್ಮ ಮನೆಯಲ್ಲಿ ಎಲ್ಲ ಅಡುಗೆ ಕೆಲಸ ಮಾಡಿದರೂ ಸಹಿತ ಮನೆಯವರು ವಿನಾಕಾರಣ ನನಗೆ ಬೈಯುತ್ತಿದ್ದರು. ಇದರಿಂದಾಗಿ ನಾನು ಸುಮ್ಮನೆ ಇದ್ದು ಬಿಡುತ್ತಿದ್ದೆ. ನನ್ನ ಕರಿಮಣಿ ಮಾಲೀಕ ನನ್ನನ್ನು ಸಂತೋಷವಾಗಿ ನೋಡಿಕೊಳ್ಳುತ್ತಿರಲಿಲ್ಲ. ಇನ್ನು ಮನೆಯಲ್ಲಿಯೂ ಏಕಾಂಗಿಯಾಗಿ ಇದ್ದು ನನಗೆ ಬೇಜಾರಾಗಿ ಬಿಟ್ಟಿತ್ತು. ದುಡಿದು ಬಂದ ಮೇಲೆ ನನ್ನ ಯಜಮಾನನಿಗೆ ಆ ಕೆಲಸದ ಬಗ್ಗೆ ಕೇಳಿದಾಗ ಯಾವಾಗಾದರೂ ಒಮ್ಮೆ ಮೇಲೆರಗಿ ಬಂದರೂ ಸಹಿತ ಬೇಗನೆ ಮುಗಿಸಿ ತನ್ನ ಹಸಿವನ್ನು ಮಾತ್ರ ನೀಗಿಸಿಕೊಳ್ಳುತ್ತಿದ್ದ. ಇನ್ನು ಹಸಿವಿನಿಂದ ಕಂಗಾಲಾಗಿದ್ದ ನಾನು ಮನೆಯಲ್ಲಿ ಇದ್ದ ಸಾಕಷ್ಟು ತರಕಾರಿಯನ್ನು ಬಳಸಿದ್ದೆ. ಆದರೆ ಅದರಿಂದ ನನಗೆ ಸ್ವಲ್ಪವೂ ಉಪಯೋಗವಾಗಿರಲಿಲ್ಲ. ಆದರೆ ಹಸಿವಿಗೆ ಕೊನೆ ಇಲ್ಲ ಎಂಬಂತೆ ದಿನದಿಂದ ದಿನಕ್ಕೆ ಹೆಚ್ಚಿಗೆ ಆಗುತ್ತಲಿತ್ತು. ನಾನು ನೋಡಲು ಅಷ್ಟೇನೂ ಅಂದವಾಗಿಲ್ಲ ಎಂದರೂ ನಮ್ಮ ಅಂಗಡಿಗೆ ಬಂದವರು ನನ್ನನ್ನೇ ನೋಡುತ್ತಾ ನಿಲ್ಲುತ್ತಿದ್ದರು. ನಾನೇ ಕೆಲವೊಮ್ಮೆ ಅವರಿಗೆ ಏನಾದರೂ ಬೇಕಾದರೆ ಹೋಗಿ ಸುಮ್ಮನೆ ಅಂಗಡಿ ಮುಂದೆ ನಿಲ್ಲಬೇಡಿ ಎಂದು ಬೈದು ಕಳಿಸುತ್ತಿದ್ದೆ. ಹೀಗೆ ಇರುವಾಗ ಒಂದು ದಿನ ಕಾಂತೇಶನಿಗೆ ನನ್ನ ಕರಿಮಣಿ ಮಾಲೀಕ ಯಾವುದೋ ವಿಚಾರವಾಗಿ ಅಂಗಡಿಗೆ ಬಂದಾಗ ಬೈದು ಬಿಟ್ಟಿದ್ದ. ಅವನು ಕದ್ದುಕೊಂಡು ಹೋಗುತ್ತಿದ್ದಾನೆ ಎಂದು ಅಪವಾದ ಮಾಡಿದಾಗ ಕೊನೆಗೆ ಅದರಷ್ಟೇ ಹಣವನ್ನು ಕೊಟ್ಟು ಅವನು ಅಲ್ಲಿಂದ ಹೋಗಿದ್ದ. ಈ ವಿಚಾರವಾಗಿ ಅವನ ಮರ್ಯಾದೆ ಹೋಗಿದ್ದೆ ತಡ ಅವನು ಇದಕ್ಕೆ ತಕ್ಕ ಉತ್ತರ ಕೊಡಬೇಕೆಂದು ಉಪಾಯ ಮಾಡಿದ್ದ. ಇಂತಹ ಸನ್ನಿವೇಶದಲ್ಲಿ ಅವನ ಕಣ್ಣಿಗೆ ಬಿದ್ದಿದ್ದೆ ನಾನು. ಅವನು ಅಂಗಡಿಗೆ ಬಂದಾಗ ನಾನು ಚುನುಮರಿ ಅಳೆದು ಕೊಡುವುದು, ಸಕ್ಕರೆ, ಪುಟಾಣಿ, ಕಿರಾಣಿ ಸಾಮಾನು ಕೊಡುವಾಗ ಚೀಲದಿಂದ ತೆಗೆದುಕೊಡುತ್ತಿದ್ದೆ. ಅವನು ಹೊರಗೆ ನಿಂತುಕೊಂಡು ಸೌಂದರ್ಯವನ್ನು ನೋಡುತ್ತಿದ್ದ. ನನಗೆ ಗೊತ್ತಿದ್ದರೂ ನಾನು ಸುಮ್ಮನೆ ಇದ್ದೆ.
ಏಕೆಂದರೆ ಮನೆಯಲ್ಲಿ ಸುಖ ಕಾಣದ ನಾನು ಅದಕ್ಕಾಗಿ ಕಾಯುತ್ತಿದ್ದೆ. ಇವನ ಬಗ್ಗೆ ಗೊತ್ತಿದ್ದರೂ ಇವನೇ ಸರಿಯಾದ ವ್ಯಕ್ತಿ, ಏನೇ ಮಾಡಿದರೂ ಸಹಿತ ನಂಬಿಕಸ್ಥ, ಯಾರ ಮುಂದೆಯೂ ಬಾಯಿ ಬಿಡುವುದಿಲ್ಲ, ಇವನಿಗೆ ತೊಂದರೆ ಆದಾಗ ಮಾತ್ರ ತಿರುಗಿ ಬೀಳುತ್ತಾನೆ ಎಂದು ನನಗೆ ಗೊತ್ತಾಗಿತ್ತು. ಅದಕ್ಕೆ ನಾನು ಅವನನ್ನು ಮಾತನಾಡಿಸೋಕೆ ಶುರು ಮಾಡಿದೆ. ಅವನು ನಗುತ್ತಲೇ ನನ್ನ ಜೊತೆಗೆ ಮಾತನಾಡುತ್ತಿದ್ದ. ಇನ್ನು ಒಂದು ಬೇಸಿಗೆ ಸಮಯದಲ್ಲಿ ನಾನು ಯಾವಾಗಲೂ ಅಂಗಡಿಯಲ್ಲೇ ಇರುತ್ತಿದ್ದೆ. ಪ್ರತಿದಿನ ಮಧ್ಯಾಹ್ನದ ಬಿಸಿಲಿನ ಹೊತ್ತಿನಲ್ಲಿ ನಮ್ಮ ಅಂಗಡಿಗೆ ಬರುತ್ತಿದ್ದ ಅವನ ಜೊತೆಗೆ ನನ್ನ ಗೆಳೆತನ ಶುರುವಾಗಿ ಬಿಟ್ಟಿತ್ತು. ಬೇರೆ ಬೇರೆ ರೀತಿಯ ಜೋಕ್ಸ್ಗಳನ್ನು ಹೇಳುವುದು, ಬೇರೆ ಮಾತನಾಡುವುದು ಎಲ್ಲವೂ ನಡೆದಿತ್ತು. ನನ್ನ ಕರಿಮಣಿ ಮಾಲೀಕ ಕಾಂತೇಶನ ಜೊತೆಗೆ ಜಗಳವಾಡಿದ್ದು ನನಗೆ ಗೊತ್ತೇ ಇರಲಿಲ್ಲ. ನಾನು ನನ್ನ ಪಾಡಿಗೆ ಅಂಗಡಿಯಲ್ಲಿ ಇರುತ್ತಿದ್ದೆ. ಇವನು ಹೇಗಾದರೂ ಮಾಡಿ ನನಗೆ ತೊಂದರೆ ಕೊಟ್ಟು ನನ್ನ ಯಜಮಾನರ ಮೇಲೆ ಸೇಡು ತೀರಿಸಿಕೊಳ್ಳಬೇಕು ಅಂದುಕೊಂಡಿದ್ದ. ಆದರೆ ನಾನು ಇದೆಲ್ಲ ಗೊತ್ತಿಲ್ಲದೆಯೇ ಅವನ ಜೊತೆಗೆ ಸ್ನೇಹವನ್ನು ಮಾಡಿದೆ. ಅವನು ಅಂಗಡಿಯಲ್ಲಿ ಏನಾದರೂ ತಿನ್ನಲು ತೆಗೆದುಕೊಂಡು ಬಾಗಿಲ ಮುಂದೆ ನಿಂತು ಮಾತನಾಡಿಸುತ್ತಾ ಇದ್ದಾಗ ಸೌಂದರ್ಯವನ್ನು ನೋಡುತ್ತಿದ್ದ. ಯಾರಾದರೂ ಅಂಗಡಿಗೆ ಬಂದರೆ ಕೂಡಲೇ ಆ ಕಡೆಗೆ ತಿರುಗಿ ಎಲ್ಲವನ್ನೂ ಸರಿಪಡಿಸಿ ಏನು ಬೇಕು ಅಂತ ಕೇಳಿ ಅವರಿಗೆ ಕಿರಾಣಿ ಸಾಮಾನು ಕೊಟ್ಟು ಕಳಿಸುತ್ತಿದ್ದೆ. ಹೀಗೆ ನನ್ನ ಅವನ ಮಾತುಗಳು ನಡೆಯುತ್ತಲೇ ಇದ್ದ. ಹೀಗೆ ಐದಾರು ತಿಂಗಳು ಬಳಿಕ ಒಂದು ದಿನ ಮನೆಯಲ್ಲಿ ಎಲ್ಲರೂ ಹೊಲಕ್ಕೆ ಹೋದಾಗ ಸಕ್ಕರೆ ಚೀಲವನ್ನ ಅಂಗಡಿಯಲ್ಲಿ ಇಡಬೇಕಾಗಿತ್ತು. ಆ ಹೊತ್ತಿನಲ್ಲಿಯೇ ಅವನು ಅಂಗಡಿಗೆ ಬಂದಿದ್ದ. ಆಗ ನಾನು ಅವನಿಗೆ ಆ ಚೀಲವನ್ನು ಅಂಗಡಿಯಲ್ಲಿ ಇಡಲು ಸಹಾಯ ಮಾಡುವಂತೆ ಕೇಳಿದ. ಅವನು ನೇರವಾಗಿ ಮನೆಗೆ ಬಂದಿದ್ದ. ನಾನು ಸಕ್ಕರೆ ಚೀಲವನ್ನು ಹಿಡಿದಾಗ ಅವನು ಮುಂದೆ ಇದ್ದ. ಅದೇ ಹೊತ್ತಿಗೆ ಅವನು ಸಕ್ಕರೆ ಚೀಲವನ್ನು ಅಲ್ಲಿಯೇ ಕೆಳಗೆ ಇಳಿಸಿ ಮುತ್ತಿದ್ದ. ನಾನು ಕೂಡಲೇ ನಗುತ್ತು ಸುಮ್ಮನಾಗಿದ್ದೆ. ಇನ್ನೇನೋ ಎಲ್ಲವೂ ಶುರುವಾಗಿ ಸ್ವರ್ಗ ಸೇರಬೇಕು ಎನ್ನುವಷ್ಟರಲ್ಲಿ ನಾನೇ ಅವನನ್ನು ತಡೆದು ಐದು ದಿನ ಬೇಡ ಎಂದು ಹೇಳಿ ಕಳಿಸಿದ್ದೆ. ಅವತ್ತು ಅವನು ಸಿಟ್ಟಿನಿಂದಲೇ ಸಕ್ಕರೆ ಚೀಲವನ್ನು ಅಂಗಡಿಯಲ್ಲಿ ಇಳಿಸಿ ಹೋಗಿದ್ದ. ಆಮೇಲೆ ಅವನು ಅಂಗಡಿಗೆ ಬಂದರೂ ಸಹಿತ ನನ್ನ ಜೊತೆಗೆ ಸರಿಯಾಗಿ ಮಾತನಾಡುತ್ತಿರಲಿಲ್ಲ. ನಾನು ಅವನ ಜೊತೆಗೆ ಮಾತನಾಡುವುದು ಬಿಟ್ಟು ಬಿಡಬೇಕೆಂದು ಅಂತ ಅಂದುಕೊಂಡರೂ ಮನಸ್ಸು ಕೇಳುತ್ತಿರಲಿಲ್ಲ. ಕೊನೆಗೆ ನಾನು ಎಷ್ಟೇ ಮಾತನಾಡಿಸಲು ಪ್ರಯತ್ನಪಟ್ಟರೂ ಅವನು ಅಂಗಡಿಗೆ ಬಂದಾಗ ಮನೆಗೆ ಬೇಕಾದ ಕಿರಾಣಿ ಸಾಮಾನು ತಗೊಂಡು ಸುಮ್ಮನೆ ಹೋಗಿದ್ದ. ಇತ್ತ ಮನೆಯಲ್ಲಿಯೂ ಏಕಾಂಗಿಯಾಗಿದ್ದ ನನಗೆ ಬೇಜಾರಾಗಿ ಬಿಟ್ಟಿತ್ತು. ನನ್ನ ಕರಿಮಣಿ ಮಾಲೀಕ ಹೊಲದಲ್ಲಿ ದುಡಿದು ಬಂದು ಬೀಳುತ್ತಿದ್ದ. ಹಸಿವಿನಿಂದ ಕಂಗಾಲಾಗಿದ್ದ ನನಗೆ ಅವನು ಅಕ್ಷಯ ಪಾತ್ರೆಯಂತೆ ಕಾಣಿಸಿದ್ದ. ಹೀಗೆ ಒಂದು ದಿನ ಅವನು ಅಂಗಡಿಗೆ ಬಂದಾಗ ನಾನು ಅವನಿಗೆ ನಮ್ಮ ಹೊಲದಲ್ಲಿನ ಹಳೆಯ ಮನೆಯ ಕಡೆಗೆ ಸಾಯಂಕಾಲ ಎಂಟರ ಸುಮಾರಿಗೆ ಬಾ ಅಂತ ಹೇಳಿದ್ದೆ. ಅವನು ಏನೂ ನನಗೆ ಹೇಳದೆ ಸುಮ್ಮನೆ ಅಲ್ಲಿಂದ ಹೋಗಿದ್ದ. ಆ ದಿನ ನಾನು ನನ್ನ ಯಜಮಾನನನ್ನು ಸ್ವಲ್ಪ ಹೊತ್ತು ಅಂಗಡಿಯಲ್ಲಿ ಕೂರುವಂತೆ ಹೇಳಿ ನಿಧಾನವಾಗಿ ಹೊಲದತ್ತ ಹೆಜ್ಜೆ ಹಾಕಿದ್ದೆ. ನಾನು ಮನೆಗೆ ಹೋದಾಗ ಅಲ್ಲಿ ಇರಲಿಲ್ಲ. ಆಗ ನಾನು ಸ್ವಲ್ಪ ಹೊತ್ತು ಕಾಯುತ್ತಿದ್ದಾಗ ಕೂತಾಗ ಅಲ್ಲಿಗೆ ಬಂದು ಸ್ವಲ್ಪ ಹೊತ್ತು ಮಾತನಾಡಿದೆವು. ಆಮೇಲೆ ನಮ್ಮ ಕಾರ್ಯಕ್ರಮವನ್ನು ಸುಲಭವಾಗಿ ಮುಗಿಸಿದೆವು. ಆ ಜಾಗ ನನಗೆ ತುಂಬಾ ಚೆನ್ನಾಗಿದೆ ಎಂದು ಎನ್ನಿಸಿತು. ಏಕೆಂದರೆ ಹೊಲದ ಆ ಮನೆಯ ಹತ್ತಿರ ಯಾರೂ ಬರುತ್ತಿರಲಿಲ್ಲ. ನನ್ನದೇ ಲೋಕದಲ್ಲಿ ನಾನು ಬಹಳ ಹೊತ್ತಿನವರೆಗೆ ಸಂತೋಷದಿಂದ ಇದ್ದು ಇನ್ನೇನು ಹೊರಡಬೇಕು ಎನ್ನುವಷ್ಟರಲ್ಲಿ ಅವನು ಸ್ವಲ್ಪ ನಿಲ್ಲುವಂತೆ ಹೇಳಿದ.
ಆಗ ಅವನು ಇಲ್ಲಿಗೆ ನನ್ನ ವೈರತ್ವ ಮುಗಿಯಿತು ಎಂದು ಹೇಳಿದ. ಅದನ್ನು ಕೇಳಿ ನಾನು ಯಾವ ವೈರತ್ವ ಎಂದು ಕೇಳಿದಾಗ ಅವನು ನಿನ್ನ ಕರಿಮಣಿ ಮಾಲೀಕ ಅವತ್ತು ನನಗೆ ಅವಮಾನ ಮಾಡಿದ್ದ, ನಾನು ಅವನ ಮೇಲೆ ಸೇಡು ತೀರಿಸಿಕೊಳ್ಳಬೇಕು ಎಂದು ಹೊಂಚು ಹಾಕಿದ್ದೆ. ಆದರೆ ಕಾಲವೇ ಅದಕ್ಕೆ ಉತ್ತರವನ್ನು ಕೊಟ್ಟಿತು ಎಂದು ಹೇಳಿದ. ಅದನ್ನ ಕೇಳಿ ನನಗೆ ಶಾಕ್ ಎನ್ನಿಸಿತು. ನಾನು ಗಾಬರಿಯಾಗಿ ಅಳುತ್ತ ನಿಂತಾಗ ಅವನು ಅಳಬೇಡ, ಈ ಕಾರ್ಯಕ್ರಮ ನನ್ನಲ್ಲಿ ನಿನ್ನಲ್ಲಿ ಮಾತ್ರ ಇರುತ್ತದೆ, ಎಲ್ಲಿಯೂ ಹೊರಗೆ ಗೊತ್ತಾಗುವುದಿಲ್ಲ ಎಂದ. ನಾನು ಅಳುತ್ತ ಮನೆಗೆ ಹೊರಟು ಬರುವಾಗ ನಾನು ಮಾಡಿದ್ದು ನನಗೆ ತಪ್ಪು ಎನ್ನಿಸಿತು. ಸುಮ್ಮನೆ ಮನೆಯಲ್ಲಿ ಇದ್ದುಕೊಂಡು ಆರಾಮವಾಗಿ ಇದ್ದೆ. ನನ್ನ ದುಡುಕಿನ ನಿರ್ಧಾರದಿಂದ ನನಗೆ ಇವತ್ತು ಈ ಪರಿಸ್ಥಿತಿ ಬಂದಿತು ಎಂದು ಅಳುತ್ತ ಹೆಜ್ಜೆ ಹಾಕುತ್ತಿದ್ದೆ. ಮನೆಗೆ ಹೋದ ಮೇಲೆ ಯಾಕೆ ಲೇಟು ಎಂದು ಬೈದರು. ಅವರಿಗೆ ಏನೇನೋ ಹೇಳಿ ಸುಮ್ಮನಾದೆ. ಆದರೆ ಮನಸ್ಸಿನಲ್ಲಿ ನಾನು ಎಡವಿದೆ ಎಂದು ಯೋಚಿಸಿದಾಗ ನನ್ನ ತಪ್ಪು ನನಗೆ ಗೊತ್ತಾಯಿತು. ಆ ದಿನದಿಂದ ನಾನು ಅಂಗಡಿಯ ಮುಂದೆ ಯಾರನ್ನೂ ಬಿಟ್ಟುಕೊಳ್ಳಲಿಲ್ಲ. ನನ್ನ ಪಾಡಿಗೆ ನಾನು ವ್ಯಾಪಾರ ಮಾಡಿಕೊಂಡು ಸುಮ್ಮನೆ ಇರುತ್ತಿದ್ದೆ. ಆದರೆ ಯಾವಾಗಲೂ ಹೆದರಿಕೆ ಆಗುತ್ತಿತ್ತು. ಹೀಗೆ ಇದ್ದಾಗಲೇ ಒಂದೆರಡು ತಿಂಗಳು ಬಳಿಕ ಅವನು ತನ್ನ ಮನೆಯಲ್ಲಿ ಜಗಳವಾಡಿಕೊಂಡು ಸಿಟಿಯತ್ತ ಹೊರಟ. ಅವನು ಹೋದಾಗಿನಿಂದ ನಾನು ಆರಾಮವಾಗಿ ಇದ್ದೇನೆ. ಹೀಗಾಗಿ ಯಾರೇ ಆಗಲಿ ಯಾವುದೇ ನಿರ್ಧಾರ ಮಾಡುವ ಮುನ್ನ ಒಂದು ಸಲ ಯೋಚಿಸಬೇಕು. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.